ಕಡಲೆ ಹಿಟ್ಟಿದೆ ನೋಡು, ಇದೆ.
ಬೀಗ ಏನ್ ಹಾಕಲ್ಲ, ಇರುತ್ತೆ, ಮಲ್ಕೊಂಡಿರ್ತೀರ ಆರಾಮಾಗಿ.
ಹಾಂ, ಇದು ಬಂದಿಲ್ಲ ನೋಡು,
ಮಕ್ಳ ಹಾ.
ನೋಡು.
ಜಾತಸ್ಯ ಮರಣಂ ಧ್ರುವಂ ಅಂತೇಳಿ ಶಾಸ್ತ್ರವಾಕ್ಯ. ಮತ್ತೆ ಪುನರಪಿ ಜನ.
ಹ್ಞೂ ಇದೇನು ಗೊಜ್ಜ ಇದು?
ಹ್ಞೂ ಸರ್.
ಏನು ಗೊಜ್ಜು ಇದು?
ಗೊಜ್ಜು ಅನಾನಸು.
ಇದು
ಅದು ಪಲ್ಯ ಆಲೂಗೆಡ್ಡೆ.
ಆಲೂಗಡ್ಡೆ ಪಲ್ಯ. ಇದು ಹುರುಳಿಕಾಯಿ ಪಲ್ಯ.
ಹುರುಳಿಕಾಯಿ. ಈ ಕಡೆ ಪುಳಿಯೋಗರೆ.
ಪುಳಿಯೋಗರೆ, ತವೆ.
ತವೆ.
ಗುರುದೇವೋ ಮಹೇಶ್ವರಃ ಗುರುಃ.
ಅವನು ಅಲ್ಲೋದಾ?
ಹಾ, ಟಬ್ಬಲ್ಲಿದೆ ಪಾತ್ರೆಗಳು, ಈಚೆ ಇಕ್ಕಿದಲ್ಲ, ಮಾಡಕ್ ಹೇಳು ನೋಡೋಣ. ಆದ್ರೆ ಬರ್ತೀವಿ, ಇಲ್ಲಾಂದ್ರೆ ಮಾಡ್ಕೊಂಡು ಹೋಗಕ್ ಹೇಳು.
ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬ್ರಾಹ್ಮಣರ ಮನೆಗಳಲ್ಲಿ ಯಾರಾದರೂ ತೀರೋದ್ರೆ ಹದಿನಾಲ್ಕು ದಿನಗಳ ಕಾಲ ಒಂದು ಕಾರ್ಯಗಳನ್ನು ಮಾಡ್ತಾರೆ. ಆ ಕಾರ್ಯಗಳಲ್ಲಿ ಕೊನೆಯ ದಿನ ಹದಿನಾಲ್ಕನೇ ದಿನ ಒಂದು ವೈಕುಂಠ ಸಮಾರಾಧನೆ ಅಂತ ಒಂದು ಕಾರ್ಯ ಮಾಡ್ತಾರೆ. ಆ ಒಂದು ಕಾರ್ಯನ ನಾನು ಈ ವಿಡಿಯೋದಲ್ಲಿ ಶೂಟ್ ಮಾಡಿದ್ದೀನಿ. ಹಾಗೆ ಆ ಕಾರ್ಯದ ಮಹತ್ವ ಅಂದರೆ ವೈಕುಂಠ ಸಮಾರಾಧನೆ ಏನಕ್ಕೋಸ್ಕರ ಮಾಡಬೇಕು ಅನ್ನೋ ಒಂದು ಮಹತ್ವನ ಇಲ್ಲಿ ಒಂದು ಆಚಾರ್ಯರು ತುಂಬಾ ಒಂದು ಸೊಗಸಾಗಿ, ತುಂಬಾ ಅರ್ಥ ಗರ್ಭಿತವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ವಿವರಣೆ ಮಾಡಿದ್ದಾರೆ. ಸೊ ಕೇಳಿ, ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಗಲೇ ಅಡುಗೆಯವ್ರು ಬಂದು ಅವರು ಒಂದು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಅಡುಗೆ ಸಿದ್ಧತೆ ಆಗ್ತಾಯಿದೆ, ಮೇಲೆ ಒಂದು ಪೂಜೆಗೆ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಸೊ ಆಲ್ಮೋಸ್ಟು ಜನನೂ ಎಲ್ಲ ಬಂದಿದ್ದಾರೆ. ಇಲ್ಲಿ ಇವತ್ತು ನಾವು ನೋಡ್ತಿರ್ತಕ್ಕಂತಹ ಒಂದು ವೈಕುಂಠ ಸಮಾರಾಧನೆ ಯಾರು ಕುರಿತಂದರೆ ಇದು ಶಿವರಾಮ್ ಅಂತ ನಮ್ಮ ಅಂಕಲ್ ಆಗಬೇಕು, ಅವ್ರದ್ದು ಒಂದು ವೈಕುಂಠ ಸಮಾರಾಧನೆನ ಏರ್ಪಡಿಸಲಾಗಿದೆ.
ಹ್ಮ್. ಇದೇನ್ ಗೊಜ್ಜಾ ಇದು? ಏನ್ ಗೊಜ್ಜಿದು?
ಅದಕ್ಕೆ ಎಲ್ಲ ರೀತಿಯ ಒಂದು ಅಡುಗೆ ಸಿದ್ಧತೆಗಳು ಕೆಳಗಡೆ ನಡೀತಾ ಇದೆ.
ಇದು
ಸೊ ಪೂಜೆಗೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳು ಕೂಡ ಮೇಲೆ ನಡೀತಾ ಇದೆ.
ಇದು ಹುರುಳಿಕಾಯಿ ಪಲ್ಯ,
ಬನ್ನಿ, ಹಾಗಾದರೆ ಈ ವಿಡಿಯೋದಲ್ಲಿ ನಾವು ವೈಕುಂಠ ಸಮಾರಾಧನೆಯ ಒಂದು ಮಹತ್ವನ ತಿಳಿಯೋಣ.
ಪುಳಿಯೋಗರೆ, ತವೆ.
ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ಲ ವಿಡಿಯೋದಲ್ಲಿ, ಇದನ್ನು ದಾನಕ್ಕೋಸ್ಕರ ತಂದಿರ್ತಕ್ಕಂತಹ ಒಂದು ಹಸು. ವೈಕುಂಠ ಸಮಾರಾಧನೆಯಲ್ಲಿ ಈ ಹಸುನ ಗೋದಾನ ಮಾಡಬೇಕು ಅಂತ ಹಿರಿಯರು ಆವಾಗಿಂದ ಆಚರಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಹಸುನ ದಾನಕ್ಕೋಸ್ಕರ ತಂದಿದ್ದಾರೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮೇಲೆ ಒಂದು ಪೂಜೆಗೆ ಸಿದ್ಧತೆ ನಡೀತಾ ಇದೆ. ಪೂಜೆ ಸ್ಟಾರ್ಟ್ ಆಗ್ತಾ ಇದೆ. ಸಂಬಂಧಿಕರೆಲ್ಲ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಶಾಸ್ತ್ರಿಗಳು, ಆಚಾರ್ಯರು, ಬ್ರಾಹ್ಮಣರು ಎಲ್ಲ ರೀತಿಯ ಒಂದು ಸಿದ್ಧತೆ ಮಾಡಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಕರ್ತವ್ಯ ಬ್ರಾಹ್ಮಣ ಭೋಜನ ಅನಂತರಂ ಗೋದಾನಾದಿ ದಶದಾನ ಉಪದಾನಾಖ್ಯಂ ಕರ್ಮಣ ಕರಿಷ್ಯೆ.
ಅಲ್ಲಿ ಹೋಗಲ್ಲ, ಪುಟ್ಟ ನೋಡಿ, ಅಲ್ಲಿಗ ನೋಡಿ ಹೋಗು, ಕೂತ್ಕೋ ಹೋಗು, ಪುಟ್ಟನ ಹತ್ರ ನಡಿ. ಎಲ್ಲ ಅಲ್ಲಿ ಹೋಗು, ಹ್ಞೂ ನಡಿ. ಅಲ್ಲಿ ಹೋಗಲ್ಲ, ಹ್ಞೂ ಪುಟ್ಟನ ಹತ್ರ ಕೂತ್ಕೊ.
ಮತ್ತು ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು, ಕೆಲವೊಂದು ದಾನಗಳು ನಡೀತಾ ಇದೆ. ಏನಕ್ಕೋಸ್ಕರ ಈ ದಾನಗಳು ನಡೀತಾ ಅಂತಂದರೆ, ಈ ಒಂದು ಬ್ರಾಹ್ಮಣರು ವೈಕುಂಠ ಸಮಾರಾಧನೆ ದಿನ ಏನು ಮಾಡ್ತಾರೆ ಅಂತಂದರೆ, ತಾವು ಮನೇಲಿ ಯಾರು ಒಂದು ಹೆಸರಲ್ಲಿ ಅಂದರೆ ಯಾರು ತೀರೋಗಿರ್ತಾರಲ್ಲ ಅವ್ರ ಹೆಸರಲ್ಲಿ ವೈಕುಂಠ ಸಮಾರಾಧನೆ ಮಾಡ್ತಾ ಇರ್ತಾರೆ.
ಯಾಕ?
ಅವರ ಒಂದು ಹೆಸರಿನಲ್ಲಿ ದಾನ ಅಂತ ಕೆಲವು ಬಂದು ಹೀಗೆ ಹಲವಾರು ಒಂದು ದಾನಗಳನ್ನ ಕೊಡ್ತಾರೆ.
ಬ್ರಾಹ್ಮಣರಿಗೆ, ಸ್ವಾಮಿಗಳಿಗೆಲ್ಲ ಕೊಡೆ, ಬಿಸಲೆ, ಹಾಸಿಗೆ, ಸ್ಲಿಪ್ಪರು ಅಂದರೆ ಚಪ್ಪಲಿ.
ಅದರಲ್ಲಿ ಪುಣ್ಯವಾದದ್ದು ಗೋದಾನ. ಆಗಲೇ ನೀವು ವಿಡಿಯೋದಲ್ಲಿ ನೋಡ್ಬೋದಲ್ಲ, ಆ ಗೋನ ತಂದಿರ್ತ ತಂದಿರೋದೇ ಅದಕ್ಕೋಸ್ಕರ ಇಲ್ಲಿ ಆ ದಾನನೂ ಮಾಡಲಾಯಿತು. ಹೀಗೆ ಹಲವಾರು ದಾನಗಳ ನಂತರ ಈ ಒಂದು ವೈಕುಂಠ ಸಮಾರಾಧನೆ ದಿನ ಈ ಒಂದು ದಾನಗಳನ್ನ ಮಾಡೋದ್ರಿಂದ ಏನೊಂದು ಪುಣ್ಯ ಲಭಿಸುತ್ತೆ, ನಮ್ಮ ಹಿರಿಯರ ಹೆಸರಲ್ಲಿ ಈ ಒಂದು ದಾನಗಳು ಮಾಡೋದ್ರಿಂದ ಅದು ಅವ್ರಿಗೆ ಏನೊಂದು ಪುಣ್ಯ ತಂದುಕೊಡುತ್ತೆ, ಹಾಗೆ ಮಾಡಿದವ್ರಿಗೆ ಏನೊಂದು ಪುಣ್ಯ ತಂದುಕೊಡುತ್ತೆ ಅಂತ ಇಲ್ಲಿ ಒಂದು ಆಚಾರ್ಯರು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಈಗಿನ ಜನ್ರೇಷನ್ ಇದನ್ನೆಲ್ಲ ಕೇಳಿ ತಿಳ್ಕೊಂಡು ಅನುಸರಿಸಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಬನ್ನಿ ನೋಡೋಣ, ವಿಡಿಯೋನ ಮಿಸ್ ಮಾಡದೆ ನೋಡಿ ಮತ್ತು ಅದರ ಮಹತ್ವನ ತಿಳ್ಕೊಳ್ಳಿ. ಇಷ್ಟ ಆದರೆ ಮುಂದುವರ್ಸ್ಕೊಂಡೋಗಿ, ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಎಲ್ಲರಿಗೂ ತಲುಪಲಿ ಅಂತ ಹೇಳ್ತಾ ಬನ್ನಿ ಅದರ ಮಹತ್ವನ ಮುಂದೆ ತಿಳಿಯೋಣ.
ಮೇ ಇದಂ ತಿಲದಾನಂ ಸದಕ್ಷಿಣಾಕಂ ತಾಂಬೂಲಂ ತುಭ್ಯಮಹಂ.
ನಾನು ಆಗಲೇ ಹೇಳಿದ್ನಲ್ಲ ವಿಡಿಯೋದಲ್ಲಿ, ಎಲ್ಲ ರೀತಿಯ ಒಂದು ದಾನಗಳನ್ನ ಮಾಡ್ತಾರೆ ಅಂತ. ನೋಡಿ, ಆಚಾರ್ಯರು ಹೇಳಿದ್ರು. ಸೊ ಹಾಗೆ ಬಂದಿರತಕ್ಕಂತಹ ಬ್ರಾಹ್ಮಣರಿಗೆ ಹಾಗೆ ಕೆಲವು ಸಂಬಂಧಿಕರಿಗೆಲ್ಲ ಇಲ್ಲಿ ಅವರ ಯಾರೊಂದು ತೀರೋಗಿದಾರಲ್ಲ ಅವರ ಹೆಸರಲ್ಲಿ ಒಂದು ದಾನಗಳನ್ನ ನೀಡ್ತಾ ಇದ್ದಾರೆ. ಅದರ ಒಂದು ಪುಣ್ಯ ಏನಂತ ಮುಂದಿನ ಒಂದು ಕ್ಲಿಪ್ಸಲ್ಲಿ ಆಚಾರ್ಯರು ತಿಳಿಸ್ಕೊಡ್ತಾರೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಹಾಗೆ ಅನುಸರಣೆ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ.
ಪುಟ್ಟ ಪುಟ್ಟ ಅರ್ಥ ಮಾಡ್ಕೊಂಡ್ರೆ ಇಡೀ ಬಿಸಿಲು ತಲೆ.
ಇನ್ನೇನು ಈಗ ಕೆಲವೇ ಕ್ಷಣಗಳಲ್ಲಿ ನಮ್ಮ ಆಚಾರ್ಯರು ಒಂದು ವೈಕುಂಠ ಸಮಾರಾಧನೆಯ ಕುರಿತು ಮಹತ್ವನ ತಿಳಿಸ್ಕೊಡ್ತಾರೆ. ಮಿಸ್ ಮಾಡದೆ ಕೇಳಿ ಬನ್ನಿ.
ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಸ್ಮತ್ ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಶ್ರೀಯುತ ಶಿವರಾಮರವರು ಗತಿಸಿ ಇವತ್ತಿಗೆ ಹದಿನಾಲ್ಕನೇ ದಿವಸ ಕರ್ಮಾಂಗವೆಲ್ಲವೂ ಕೂಡ ಸಂಪೂರ್ಣವಾಗಿ ಆಗಿದೆ. ಜಾತಸ್ಯ ಮರಣಂ ಧ್ರುವಂ ಅಂತೇಳಿ ಶಾಸ್ತ್ರವಾಕ್ಯ. ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ. ಅದೇ ವಿಧದಲ್ಲಿ ಮರಣ ಜನನ ಇದೆ ಅಂತಂದರೆ ಮರಣ ಖಚಿತ ಅಂತೇಳಿ ಹೇಳ್ತಾರೆ. ಹಾಗಾಗಿ ಶ್ರೀಯುತ ಶಿವರಾಮರಾಯರು ಸುಮಾರು ವರ್ಷಗಳ ಕಾಲ ಸುದೀರ್ಘವಾಗಿ ಒಬ್ಬ ಮಗ, ಮಗಳು ಮತ್ತೆ ಮೊಮ್ಮಕ್ಕಳಿಂದ ಸಂತೋಷವಾಗಿ ಜೀವನ ಮಾಡಿದಂಥ ಮನುಷ್ಯರಾಗಿರ್ತಾರೆ. ಅನೇಕ ಬಂಧು ಬಾಂಧವಗಳೆಲ್ಲರೂ ಕೂಡ ಅವರ ಪ್ರೀತಿ ವಿಶ್ವಾಸವನ್ನು ನೋಡ್ತಾ ಇದ್ರೇನೆ, ನಿಮ್ಮೆಲ್ಲರನ್ನು ನೋಡ್ತಾ ಇದ್ರೇನೆ ತುಂಬ ವಿಶ್ವಾಸಗಳಿದ್ದಂಥ ಮನುಷ್ಯರಾಗಿರ್ತಾರೆ.
ಹಾಗಾಗಿ ಈ ಅಪರ ಅಂತಂದರೆ ಅಂತ್ಯೇಷ್ಟಿ ಕಾರ್ಯಕ್ರಮ ಅಂತ ಹೇಳಿ, ಅಂತ್ಯ ಅಂತ್ಯ ಇಷ್ಟಿ ಅಂತೇಳಿ ಈ ಅಪರ ಅಂತೇಳಿ ಹೇಳೋದನ್ನ ನಾವು ಯಾಗವನ್ನು ಅಂತೇಳಿ ಕರಿತೀವಿ. ಸಾಧಾರಣ ಎಲ್ಲ ಯಾಗ ಯಜ್ಞಗಳು ಯಾಗಗಳು ಮಾಡಿದ್ರೆ ಅದಕ್ಕೆ ಒಂದು ಹವಿಸ್ಸನ್ನು ಸಮರ್ಪಣೆ ಮಾಡುವಂಥದ್ದು ಒಂದು ಪ್ರಕ್ರಿಯೆ. ಆದರೆ ಅಪರ ಕರ್ಮದಲ್ಲಿ ಅಂತ್ಯ ಇಷ್ಟಿ ಅಂದರೆ ನಾವು ಯಾರ ಯಾರ ಮರಣವಾಗಿರ್ತಾರೋ ತಂದೆ ತಾಯಿಗಳಲ್ಲಿ ಅವರನ್ನೇ ಸಮಿತ್ತಾಗಿ ಆಹುತಿಯನ್ನು ಕೊಡುವಂಥದ್ದು ಒಂದು ಅಂತ್ಯೇಷ್ಟಿ ಅಂತೇಳಿ ಕರೀತಾರೆ. ಅದೇ ವಿಧದಲ್ಲಿ ಒಬ್ಬ ಮಾ ಈ ಅಪರ ಕಾರ್ಯಕ್ರಮದಲ್ಲಿ ಮೂರು ವಿಧವಾದಂಥ ಮಲಿನಗಳು ಇರುತ್ತೆ ಅಂತೇಳಿ ಹೇಳ್ತಾರೆ. ಮಲಿನ ಷೋಡಶಿ ಅಂತೇಳಿ ಕರಿತೀವಿ. ಮಲಿನ ಷೋಡಶಿ ಅಂತಂದರೆ ಮರಣವಾದಂಥ ದಿನದಿಂದ ಹಿಡಿದು ಹತ್ತನೇ ದಿವಸದ ತನಕ ಮಲಿನ ಷೋಡಶಿ ಅಂತೇಳಿ ಕರಿತೀವಿ. ಅವಾಗ ಒಬ್ಬ ಮಗು ಹುಟ್ಟಬೇಕಾದ್ರೆ ಯಾವ ಥರ ಒಂದೊಂದು ತಿಂಗಳು ಒಂದೊಂದು ಅವಯವ ಯಾವ ಥರ ಹುಟ್ಟಿ ಬೆಳ್ಕೊಂಡು ಬರುತ್ತೋ ಅದೇ ವಿಧದಲ್ಲಿ ಈ ಅಪರ ಕಾರ್ಯಕ್ರಮದಲ್ಲಿ ಮಲಿನ ಷೋಡಶಿಯಲ್ಲಿ ಒಂದೊಂದು ದಿವಸ ಅವರ ಪ್ರಯಾಣವನ್ನು ಬೆಳೆಸ್ತಾ ಇರ್ತಾರೆ. ಒಂದೊಂದು ನಮಗೆ ಅಂಗಾಂಗಗಳೆಲ್ಲ ಕೂಡ ವಿಸರ್ಜನೆ ಆಗಿ ಆಗ್ತಾ ಬರ್ತಾ ಇರುತ್ತೆ. ಅದೇ ಥರ ಮಧ್ಯಮ ಷೋಡಶಿ ಅಂತ ಕರಿತೀವಿ. ಮಧ್ಯಮ ಷೋಡಶಿ ಅಂತಂದರೆ ಮಲಿನ ಷೋಡಶಿಯಲ್ಲಿ ಈ ಥರ ಎಲ್ಲ ಅಂಗಾಂಗಗಳೆಲ್ಲ ಕೂಡ ಉತ್ಪತ್ತಿಯಾಗುವಂಥದ್ದೆಲ್ಲ ಕೂಡ ವಿಸರ್ಜನೆ ಆಗಿ ಬರ್ತಾ ಇರುತ್ತೆ. ಮತ್ತು ಪ್ರತಿದಿನನೂ ನಾವು ನಿತ್ಯ ವಿಧಿ ಅಂತೇಳಿ ಮಾಡ್ತಾ ಇರ್ತೀವಿ. ಆ ನಿತ್ಯ ವಿಧಿಯಲ್ಲಿ ಅವರನ್ನು ಉದ್ದೇಶ ಮಾಡಿ ಮಾಡುವಂಥ ಮೃತ್ತಿಕಾ ಸ್ನಾನ, ವಾಸೋದಕ, ತಿಲೋದಕ, ಪಿಂಡ ಪ್ರದಾನಾದಿಗಳನ್ನೆಲ್ಲ ಕೂಡ ಅವರ ಹೆಸರಿನಲ್ಲಿ ನಾವು ಎಲ್ಲ ಕೂಡ ಸಮರ್ಪಣೆಯನ್ನು ಮಾಡ್ತಾ ಇರ್ತೀವಿ. ಅವರಿಗೆ ತಿಲೋದಕ ಅಂತಂದರೆ ನೀರಿಗೆ ಅಭಾವ ಆಗಬಾರ್ದು ಅಂತಲೂ ಅವರಿಗೆ ಈ ತಿಲೋದಕವು ಅವರಿಗೆ ನೀರಿನ ಥರ ಅವಾಗ ಸಲ್ಲಲಿ, ಮತ್ತು ಊಟಕ್ಕೆ ಪಿಂಡ ಪ್ರದಾನವನ್ನು ಯಾವುದನ್ನು ನಾವು ಕೊಡ್ತೀವೋ ಅದನ್ನು ಅವರಿಗೆ ಸಲ್ಲಲಿ ಅಂತೇಳಿ ಕೊಡುವಂಥದ್ದು. ಅದಕ್ಕೆ ಅಪರದಲ್ಲಿ ಸಂಕಲ್ಪದಲ್ಲಿ ಬರುತ್ತೆ, ಅಂಧತ್ವ ಮೂಕತ್ವ ಬದಿರತ್ವ ಕಾಣತ್ವ ಪೈಶಾಚಿಕ ಬಾಧಾ ನಿವೃತ್ತಿಯರ್ಥಂ ನಿತ್ಯ ವಿಧಿಂ ಕರಿಷ್ಯೆ ಅಂತೇಳಿ ಬರುತ್ತೆ. ಈ ನಿತ್ಯವಿಧಿ ಮಾಡುವಂಥ ಉದ್ದೇಶ ಏನಂದರೆ ಅವರಿಗೆ ಇತ್ಯಾದಿಗಳೆಲ್ಲ ಕೂಡ ದೋಷಗಳೆಲ್ಲ ಕೂಡ ನಿವೃತ್ತಿಯಾಗಿ ಅವರು ವೈಕುಂಠ ಸ್ವರ್ಗಪಾದೆಯ ಹೋಗಿ ತಲುಪಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಇದನ್ನೆಲ್ಲ ಕೂಡ ಮಾಡುವಂಥದ್ದು. ಅದೇ ಥರ ಮಧ್ಯಮ ಷೋಡಶಿ ಅಂತ ಮಾಡ್ತೀವಿ. ಈ ಹತ್ತು ದಿವಸ ನಿತ್ಯಕರ್ಮ ಅಂತೆಲ್ಲ ಕೂಡ ಮಾಡಿ ಹತ್ತನೇ ದಿವಸ ಧರ್ಮೋದಕವನ್ನು ಬಂಧು ಬಾಂಧವಗಳು, ಜ್ಞಾತಿಗಳು, ಪಕ್ಷಿಣಿಗಳು, ಮಿತ್ರರು, ಗುರುಗಳು ಎಲ್ಲರೂ ಕೂಡ ಧರ್ಮ ಉದಕ. ವರ್ಷದಲ್ಲಿ ಬೇಕಾದರೂ ಮಾಸಿಕ ವೈಕುಂಠ ಇತ್ಯಾದಿಗಳು ಬರ್ಬೋದು, ಆದರೆ ಹತ್ತನೇ ದಿವಸ ಧರ್ಮೋದಕ ಒಮ್ಮೆ ಒಂದೇ ಸರಿನೇ ಬರುವಂಥದ್ದು. ಅದು ಅವರೆಲ್ಲ ಕೂಡ ನಿಮ್ಮ ಬಂಧು ಬಾಂಧವಗಳೆಲ್ಲರೂ ಕೂಡ ಕೊಟ್ಟಿದ್ದಾರೆ.
ಅದಾದ ನಂತರ ಏಕೋದ್ದಿಷ್ಟ ಶ್ರಾದ್ದ ಅಂತ ಕರಿತೀವಿ. ಆ ಏಕೋದ್ದಿಷ್ಟ ಶ್ರಾದ್ದ ಅಂದರೆ ಹದಿನಾರು ಮಾಸಿಕಗಳನ್ನು ಉದ್ದೇಶ ಮಾಡಿ ಏಕೋದ್ದಿಷ್ಟವನ್ನು ಹನ್ನೊಂದನೇ ದಿವಸ ಗೋವೃಷೋತ್ಸರ್ಗವನ್ನು ಮೂಲಕ ಕಬಳ ಹೋಮ ಎಲ್ಲ ಕೂಡ ಮಾಡಿ ಅವರಿಗೆ ನಾವು ಮಧ್ಯಮ ಷೋಡಶಿ ಅಂತ ಎಲ್ಲ ಪ್ರಕ್ರಮ ಪರಿಕ್ರಮವನ್ನೆಲ್ಲ ಕೂಡ ಸಲ್ಲಿಸಿರ್ತೀವಿ. ಆಮೇಲೆ ಉತ್ತಮ ಷೋಡಶಿ ಅಂತ ಕರೀತಾರೆ. ಉತ್ತಮ ಷೋಡಶಿ ಅಂತಂದ್ರೆ ಇಲ್ಲಿಂದ ಹಿಡಿದು ಸಂವತ್ಸರ ಪರ್ಯಂತವಾಗಿ ನಾವು ಮಾಡುವಂಥ ಪ್ರತಿ ತಿಂಗಳ ಮಾಸಿಕಗಳೇನಿರುತ್ತೋ ಅದನ್ನ ಪಿತೃದೇವತೆಗಳೆಲ್ಲರಿಗೂ ಕೂಡ ನಮಗೆ ಹಗಲು ಒಂದೊತ್ತು ರಾತ್ರಿ ಒಂದೊತ್ತಾಗಿರುತ್ತೆ. ಆದರೆ ಪಿತೃದೇವತೆಗಳಿಗೂ ಪ್ರಯಾಣವನ್ನು ಬಯಸ್ತಾ ಇರ್ತಾರೆ. ಆರು ತಿಂಗಳ ಕಾಲ ಹಗಲು, ಆರು ತಿಂಗಳ ಕಾಲ ರಾತ್ರಿ ಆಗಿರುತ್ತೆ. ಇವರು ಅಲ್ಲಿಗೆ ತಲುಪುವಷ್ಟರೊಟ್ಟಿಗೆ ಒಂದು ವರ್ಷದ ಕಾಲ ಬೇಕಾಗತ್ತೆ. ಅಂದ್ರೆ ಮುನ್ನೂರ ಅರವತ್ತೈದು ದಿವಸಗಳು ಬೇಕಾಗತ್ತೆ. ಅದನ್ನ ಆ ಒಂದು ವರ್ಷಾಂತಕದ ಕಾಲದ ಕಾಲದಲ್ಲೂ ಕೂಡ ನಾವು ಮತ್ತೆ ಊನ ಅಬ್ದ, ಅಬ್ದ ವಿಮೋಕ ಶ್ರಾದ್ದ, ಮತ್ತೆ ಪ್ರತ್ಯಾಬ್ದಿಕ ಶ್ರಾದ್ದ ವೈಕುಂಠ ಸಮಾರಾಧನೆಯನ್ನು ಮಾಡದಂಥ ಪಕ್ಷದಲ್ಲಿ ಅವರು ಸಾಕ್ಷಾತ್ ವೈಕುಂಠವನ್ನು ಆ ಒಂದು ವರ್ಷದ ಕಾಲಕ್ಕೆ ಹೋಗಿ ತಲುಪುತ್ತಾರೆ ಅನ್ನೋ ಉದ್ದೇಶ. ಈಗ ಇಲ್ಲಿ ತನಕ ನಮಗೆಲ್ಲ ಕೂಡ ದಾನಗಳನ್ನೆಲ್ಲ ಕೊಡುವಂಥ ಉದ್ದೇಶ ಕೂಡ ಅಷ್ಟೇ. ಅವರು ಪ್ರಯಾಣ ಮಾಡುವಂಥ ಒಂದು ಸಂದರ್ಭದಲ್ಲಿ ನೋಡಿ, ಗೋವು ಗೋದಾನಂ ಅಂತೇಳಿ ಕೊಡ್ತೀವಿ. ಹಸುವನ್ನ ಬಾಲವನ್ನು ಹಿಡ್ಕೊಂಡ್ರೆ ವೈತರಣಿ ನದಿ ಅದು ರಕ್ತ ಮತ್ತೆ ಕೀವಿನ ನದಿ ಆಗಿರುತ್ತೆ. ಅದನ್ನೆಲ್ಲ ಕೂಡ ಹರಿಯುವಂತ ಒಂದು ಸಂದರ್ಭದಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಆ ನದಿಯ ಆ ದಾಟಬೇಕಂದ್ರೆ ಅಷ್ಟು ಸುಮಾರು ಕಷ್ಟ ಸಾಧ್ಯವಾಗಿರುತ್ತೆ. ಆದರೆ ಧೇನುವ ಮೂಲಕ ಆ ಒಂದು ವೈತರಣಿ ನದಿಯನ್ನೆಲ್ಲ ಕೂಡ ದಾನ ಮಾಡೋದಕ್ಕೆ, ದಾಟುವುದಕ್ಕೆ ಗೋದಾನವನ್ನು ಮಾಡುವಂಥದ್ದು. ಆನಂತರ ಭೂದಾನ ಅಂತೇಳಿ ಮಾಡುವಂಥದ್ದು, ಆಮೇಲೆ ತಿಲದಾನ ಇತ್ಯಾದಿಗಳೆಲ್ಲ ದಾನಗಳೆಲ್ಲ ಕೂಡ ಅವರ ಪ್ರಯಾಣಕ್ಕೆ ಸಂಬಂಧಪಟ್ಟಂಥ ಕಾಲದಲ್ಲಿ ಅವರಿಗೆ ಇದು ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಬ್ರಾಹ್ಮಣರ ಮೂಲಕ, ಬಂಧುಗಳ ಮೂಲಕ ಇದನ್ನೆಲ್ಲ ಕೂಡ ನಾವು ಅವರಿಗೆ ತಲುಪಿಸುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇರ್ತೀವಿ. ಅದಾದ ನಂತರ ಉತ್ತಮ ಷೋಡಶಿ ಅಂತೇಳಿ ಆ ಒಂದು ವರ್ಷದ ಕಾಲ ಮುನ್ನೂರ ಅರವತ್ತೈದನೇ ದಿವಸಕ್ಕೆ ನಮಗೆ ವೈಕುಂಠ ಸಮಾರಾಧನೆಯನ್ನೆಲ್ಲ ಕೂಡ ಮುಗಿಸಿ ಅವತ್ತಿನ ದಿವಸಕ್ಕೆ ಅವರಿಗೆ ಸ್ವರ್ಗಪಾದೇಯ ಸಿಗತ್ತೆ. ಇಷ್ಟಕ್ಕೂ ಅವರು ಇಷ್ಟು ಇಷ್ಟು ವರ್ಷಗಳ ಕಾಲ ಸುಖವಾದ ಜೀವನವನ್ನು ಮಾಡಿರ್ತಾರೆ. ಮಕ್ಕಳು ಮೊಮ್ಮಕ್ಕಳಿಂದ ಎಲ್ಲರೂ ಕೂಡ ಕೂಡಿ ಮತ್ತೆ ಎಲ್ಲ ಬಂಧು ಬಾಂಧವರು ಸಹೋದರರಿಂದ ಎಲ್ಲ ಕೂಡ ಅತಿ ಪ್ರೀತಿಯಿಂದ ಇರತಕ್ಕಂಥ ಒಂದು ಶಿವರಾಮರಾಯರು ಆಗಿರ್ತಾರೆ. ಇಲ್ಲಿ ಶಾಸ್ತ್ರ ಒಂದು ರೀತಿಯಲ್ಲಿ ಹೇಳ್ತಾರೆ, ಮನ್ ನಮಗೆ ದೇವಋಣ, ಋಷಿ ಋಣ, ಪಿತೃಋಣ ಅಂತೇಳಿ ಹೇಳ್ತಾರೆ. ದೇವಋಣ ಅಂತಂದ್ರೆ ನಾವು ಪ್ರತಿನಿತ್ಯನೂ ಪೂಜಾ ಕೈಂಕರ್ಯಾದಿಗಳನ್ನು ಮತ್ತು ಸಂಧ್ಯಾ ವಂದನೆ ಮತ್ತು ಇವೆಲ್ಲ ಕೂಡ ಮಾಡೋದ್ರ ಮೂಲಕ ದೇವಋಣವು, ಪೂಜೆಯನ್ನು ಮಾಡೋದ್ರ ಮೂಲಕ ದೇವಋಣವು ನಮಗೆ ನಿವೃತ್ತಿಯಾಗುತ್ತೆ. ಅದೇ ತರ ಋಷಿ ಋಣ ಅಂತ ಕರಿತೀವಿ. ಋಷಿ ಋಣ ಅಂತಂದ್ರೆ ಅತಿಥಿ ಅಭ್ಯಾಗತ ಸ್ವಯಂ ಮಿತ್ರರು ಯಾರೇ ಬರಲಿ ಅವ್ರನ್ನ ನಾವು ಸಾಕ್ಷಾತ್ ಇವರು ಮಹಾವಿಷ್ಣುವನೇ ಅಂತೇಳಿ ಭಾವಿಸಿ ಅವರ ನಮಗೆ ಯಥೋಚಿತವಾದಂಥ ಒಂದು ಸೇವೆಯನ್ನು ಮಾಡುವಂಥದ್ದು, ಅವರಿಗೆ ಊಟಾದಿಗಳನ್ನು ಮತ್ತೆ ವಸತಿಗಳು ಇತ್ಯಾದಿಗಳನ್ನೆಲ್ಲ ಕಲ್ಪಿಸಿಕೊಡುವಂಥದ್ದು, ಇವೆಲ್ಲ ಮಾಡೋದ್ರ ಮೂಲಕ ಋಷಿ ಋಣ ನಿವೃತ್ತಿಯಾಗುತ್ತೆ.
ಮತ್ತೆ ಪಿತೃಋಣ, ಕಡೆಯದಾದಂಥ ಹೊರತು ಪಿತೃಋಣ. ನಮ್ಮ ತಂದೆ ತಾಯಿಗಳು ನೂರು ವರ್ಷದ ಕಾಲ ಬದುಕಿದ್ರೂ ಸಹ ಇನ್ನೂ ಒಂದು ಮೂರು ವರ್ಷ, ಇನ್ನೊಂದು ಐದು ವರ್ಷ ನಮ್ಮ ಜೊತೆ ಇದ್ದಿದ್ರೆ ಸನ್ ಚೆನ್ನಾಗಿತ್ತೆ ಅನ್ನೋ ಒಂದು ಭಾವನೆ ನಮ್ಮದು. ಕಾರಣ ಯಾಕಂದ್ರೆ ತಂದೆ ತಾಯಿಗಳು ನಮ್ಮನ್ನ ಅಷ್ಟು ಎತ್ತಿ ಆಡಿಸಿ ಲಾಲನೆ ಪಾಲನೆ ಮಾಡೋದ್ರಲ್ಲಿ ನಮ್ಗೆ ಅವೆಲ್ಲ ಗೊತ್ತಿರಲ್ಲ. ಸಣ್ಣತನದಲ್ಲಿ ನಾವು ಎಷ್ಟು, ಈಗ ಮಗ ನೀವು ಎಷ್ಟು ಗ- ಗಲಾಟೆ ಮಾಡ್ತಾನೋ ಈಗ ನಿಮಗೆ ಗೊತ್ತಾಗತ್ತೆ.
ಅಲ್ಲ, ಪ್ರಶಾಂತ
ಆದ್ರೆ ನಮಗೆ ನಮ್ಮ ತಂದೆ ತಾಯಿಗಳು ಎಷ್ಟು ಸೇವೆ ಮಾಡಿರ್ತಾರೋ ಅನ್ನೋದು ಖಂಡಿತ ಗೊತ್ತಾಗಲ್ಲ.
ಬರ್ತೀನಿ, ಒಂದು ಐದು ನಿಮಿಷ. ಹ್ಞೂ,
ಹಾಗಾಗಿ ಆ ತಂದೆ ತಾಯಿಗಳ ಋಣ ಎಷ್ಟು ಮಾಡಿದ್ರೂ ನಮಗೆ ನಿವೃತ್ತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ.
ಹಾಂ, ಆಯ್ತು.
ಅದಕ್ಕೆ ಶಾಸ್ತ್ರ ಏನ್ ಹೇಳುತ್ತೆ ಅಂದ್ರೆ, ಏನ್ ಮಾಡಿದ್ರೆ ಆ ಋಣ ವಿಮುಕ್ತಿ ಆಗತ್ತೆ ಅಂತೇಳಿ ಹೇಳಿದಾಗ ಜೀವತೋ ವಾಕ್ಯಕರಣ ಅಂತೇಳಿ ಹೇಳ್ತಾರೆ. ಜೀವತೋ ವಾಕ್ಯಕರಣ ಅಂತಂದ್ರೆ ತಂದೆ ತಾಯಿಗಳು ಬದುಕಿದ್ದಷ್ಟು ದಿವಸ ಅವರು ಹೇಳಿರುವಂತ ಮಾತನ್ನ ಕೇಳಿ ಅವರು ನಡೆಯುವಂತ ಈ ತರ ಇದು ಮಾರ್ಗ ಒಳ್ಳೆಯದು, ಈ ಈ ಇದರಲ್ಲಿ ನೀನು ನಡೆಯಪ್ಪ, ಇದು ಒಳ್ಳೆಯದು, ಇದು ಇದು ಕೆಟ್ಟದ್ದು ಅಂತೆಲ್ಲ ಹೇಳ್ಕೊಡುವಂಥದ್ದು, ಅವರು ಹೇಳಿದ ಮಾತನ್ನ ಕೇಳುವಂಥದ್ದು, ಹೇಳಿದ ಜೀವನವನ್ನು ಮಾಡುವಂಥದ್ದು ಮೊದಲನೇದಾಗಿರುತ್ತೆ. ಪ್ರತ್ಯಬ್ಜಂ ಭೂರಿ ಭೋಜನಂ. ಅದೇ ಅದೇ ತರ ಅವರು ಗತಿಸಿದ ನಂತರ, ಅವರು ಮರಣ ಹೊಂದಿದ ನಂತರ ನಾವು ಅವರ ಹೆಸರಿನಲ್ಲಿ ಭೂರಿ ಭೋಜನಾದಿಗಳನ್ನೆಲ್ಲ ಕೂಡ ಅವರ ಹೆಸರಿನಲ್ಲಿ ನಾವು ಬಂದಂತ ಬಂಧು ಬಾಂಧವಗಳಿಗೆಲ್ಲ ಕೂಡ ನಾವು ಆತಿಥ್ಯವನ್ನು ಮಾಡಬೇಕಾಗುತ್ತೆ. ಆನಂತರ ಗಯಾಯಾಮ್ ಪಿಂಡದಾನೇನ, ಮಗ ಅಂತೇಳಿ ಆಗಿ ಹುಟ್ಟಿದ್ದಕ್ಕೆ ಸಾರ್ಥಕತೆ ಏನಂದ್ರೆ, ತಂದೆ ತಾಯಿಗಳ ಮಗ ಹುಟ್ಟಿದ ತಕ್ಷಣ ಸಾರ್ಥಕತೆ, ನನಗೆ ಮಗು ಗಂಡು ಮಗು ಆಗೋಯ್ತು ಅಂತೇಳಿ ಸಾಧನೆ ಏನೋ ಸಂತೋಷ ಪಡುವಂಥದ್ದು ಅಲ್ಲಲ್ಲ. ಒಮ್ಮೆ ನಾವು ಗತಿಸುವ ಒಳಗಡೆ ತಂದೆ ತಾಯಿಗಳ ಒಂದು ಶ್ರಾದ್ದಾದಿಗಳನ್ನ ತ್ರಿಭಿಹಿ ಕಾಶಿಯಾಂ ಗಯಾ ಶ್ರಾದ್ದಂ ಅಂತ, ನಾವು ಎಲ್ಲೇ ಶ್ರಾದ್ದ ಮಾಡಿದ್ರೂ ಗಯೆಯಲ್ಲಿ ಮಾಡಿದಷ್ಟು ಪುಣ್ಯನೇ ಸಿಗಲಿ ಅಂತೇಳಿ ವಿಷ್ಣುವನ ಪಾದದ ಮೇಲೆ ನಾವು ಮಾಡಿದಷ್ಟು ಪುಣ್ಯವನ್ನೇ ಸಿಗಲಿ ಅಂತೇಳಿ ಹೇಳ್ತಾ ಇರ್ತಾರೆ.
ಬನ್ನಿ
ಅದೇ ವಿಧದಲ್ಲಿ ಗಯಾಯಾಮ್ ಪಿಂಡದಾನೇನ ಗಯಾಶ್ರಾದ್ದ ಒಮ್ಮೆ ಆದರೂ ಕೂಡ ಮಾಡಬೇಕು.
ನೀವು ಈ ಕಡೆ ಬನ್ನಿ, ಇಲ್ಲಿ ಪರವಾಗಿಲ್ಲ, ಇಲ್ಲ ಬನ್ನಿ ಬನ್ನಿ.
ಅದನ್ನು ಮಾಡಿದಂಥದಲ್ಲಿ ತ್ರಿಭಿಹಿ ಪುತ್ರಸ್ಯ ಪುತ್ರತಃ ಅಂತೇಳಿ ಹೇಳ್ತಾರೆ. ಪುತ್ರನಾಗಿ ಜನ್ಮಿಸಿದ ನಂತರ ಈ ಮೂರು ಕರ್ಮಾದಿಗಳನ್ನು ಅವಶ್ಯ ಮಾಡಲೇಬೇಕು ಅಂತೇಳಿ ಶಾಸ್ತ್ರ ವಚನ. ಅದೇ ಥರ ಭಕ್ತಿ ಶ್ರದ್ಧೆಗಳಿಂದ ತುಂಬ ಶ್ರದ್ಧೆಯಿಂದ ಮಾಡಿರ್ತೀರ. ಹಾಗಂತ ನಿಮಗೆ ಈ ಒಂದು ಮಹಾ ದುಃಖವು ತಡೆಯುವಷ್ಟು ಭಗವಂತ ಶಕ್ತಿಯನ್ನು ಕೊಡಲಿ. ಇರುವಂಥ ನಿಮ್ಮ ತಾಯಿಯವರನ್ನ ಸುಖವಾಗಿ ನೋಡ್ಕೋಬೇಕು. ಅವರಿಗೆ ಯಾವುದೇ ಥರ ವಿಧವಾದಂಥ ಒಂದು ನೋವು ನಲಿನ ಇಲ್ಲದೆ ಇಷ್ಟು ದಿವಸ ನಿಮ್ಮ ತಂದೆಯವರು ಅವರ ಜೊತೆ ಇದ್ದಂಥ ಒಂದು ಸಂದರ್ಭ ಇತ್ತು. ಅವ್ರಿಗೆ ಏನೇ ಅನ್ಸಲಿ ಏನೇ ಆಗಲಿ ಅವರ ಹತ್ರ ಹೇಳ್ಕೊಳ್ಳುವಂಥ ಒಂದು ಇದೆಲ್ಲ ಇತ್ತು. ಈಗ ನೀವು ತಂದೆ ಸ್ಥಾನದಲ್ಲಿದ್ದು ಅವರ ಒಂದು ಕಷ್ಟ ಸುಖಗಳನ್ನೆಲ್ಲರೂ ಕೂಡ ನಿಮ್ಮಲ್ಲಿ ಸಹಭಾಗಿಯಾಗಿ ಅವರನ್ನ ನೋಡ್ಕೋಬೇಕಾಗಿ ಇರುತ್ತೆ. ಮತ್ತು ಬಂಧುಗಳೆಲ್ಲರೂ ಕೂಡ ಬಂದು ನಿಮ್ಮ ತಂದೆಯವರು ಸಾಕ್ಷಾತ್ ವೈಕುಂಠ ವೈಕುಂಠ ಪ್ರಾಪ್ತಿಯಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹರಸಿದೆ.
ಆ ಹರಸಿದಂಥ ಒಂದು ಇದು ನಿಮ್ಮ ಪಿತೃದೇವತೆಗಳ ಅನುಗ್ರಹ ದಶೆಯಿಂದ ನಿಮ್ಮ ಒಂದು ವೈವಾಹಿಕ ಜೀವನವು ಮತ್ತೆ ಸುಖವಾಗಿ ನಡೆಯಲಿ, ಮಕ್ಕಳು ಉನ್ನತವಾದ ಸ್ಥಾನಕ್ಕೆ ಬರಲಿ, ಒಳ್ಳೆಯ ವಿದ್ಯಾ ಸದ್ಬುದ್ಧಿ ಸದ್ವಿದ್ಯಾ ಸದ್ಬುದ್ಧಿ ಅಂತ ಆಗಬೇಕು, ಮಾಡುವಂಥ ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗಬೇಕಂತ ಹೇಳಿ ಈ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಸತ್ಯ ಸಂತು ಯಜಮಾನಸ್ಯ ಕಾಮ.
ಈ ಒಂದು ನಮ್ಮ ವಿಡಿಯೋನ ಯಾರೆಲ್ಲ ನೋಡಿದಾರ ಎಲ್ಲರಿಗೂ ನಮ್ಮ ಒಂದು ಧನ್ಯವಾದಗಳು. ಹಾಗೆ ಇದರ ಒಂದು ಮಹತ್ವನ ನೀವು ತಿಳ್ಕೊಳ್ಳಿ, ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೂ ತಿಳಿಸಿ ಅನುಸರಣೆ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊತಾ ಬನ್ನಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು, ನಮಸ್ತೆ.
ದೇವತಾಭ್ಯೋ.